ತಮಗೆಲ್ಲರಿಗೂ ಶಕ್ತಿಪೀಠವಾದ ಶ್ರೀ ಕ್ಷೇತ್ರ ಗಿರಿಜಾದೇವಿ ದೇವಸ್ಥಾನ jajpur ಕ್ಷೇತ್ರಕ್ಕೆ ಸ್ವಾಗತ ಸುಸ್ವಾಗತ.
ಮತ್ತೆ ಈ ಕ್ಷೇತ್ರವನ್ನು ನಮ್ಗೆ ಗದಾ ಕ್ಷೇತ್ರ, ಬ್ರಹ್ಮ ಕ್ಷೇತ್ರ, ನಾಭಿ ಕ್ಷೇತ್ರ ಮತ್ತೆ ವೈತರಣಿ ತೀರ್ಥ ಎಂದು ಕೂಡ ಕರೀತಾರೆ.
ಒಂಬತ್ತು ಜನ ದುರ್ಗೆಯರು, ಹಾಗೆ ಎಂಟು ಜನ ಚಂಡಿಕೆಯರು, ಹಾಗೆ ಅರವತ್ತು ನಾಲ್ಕು ಜನ ಯೋಗಿನಿಯರ ಜೊತೆ ಇಲ್ಲಿ ನೆಲೆಸಿರೋದು ಅಂತ ಕೂಡ ಹೇಳ್ತಾರೆ. ಇಲ್ಲಿ ಹರಿಯುವುದು ವೈತರಣಿ ನದಿ. ವೈತರಣಿ ನದಿ ನಮಗೆ ಯಮಲೋಕದಲ್ಲಿ ಹರಿಯತ್ತೆ. ಯಮಲೋಕದಲ್ಲಿ ಹರಿಯುವ ನದಿಯ ಒಂದು ಅಂಶ ಇಲ್ಲಿ ಬಿದ್ದಿದೆ ಅಂತ ಹೇಳ್ತಾರೆ.
ಶ್ರೀ ಮಾತ್ರೆ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to our YouTube channel Escape Travellers. ನೀವು ನಮ್ಮ puri ಸೀರೀಸ್ ನೋಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗಾಗ್ಲೇ puri ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿರುತ್ತೆ. ಮತ್ತೆ ನಿನ್ನೆ ನಾವು ಕೋನಾರ್ಕ್ ಸೂರ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ, ಮತ್ತೆ ಪೂರಿಯಲ್ಲಿರುವ ಕೆಲವು ಸೈಟ್ ಸೀಯಿಂಗ್ ಪ್ಲೇಸಸ್ಗೆ ಕೂಡ ಭೇಟಿ ನೀಡಿದ್ವಿ. ಮತ್ತೆ puri ಬೀಚ್ ಅಲ್ಲಿ ನಾವು ಸಮುದ್ರ ಆರತಿ ಕೂಡ ನೋಡಿದ್ವಿ. ನೀವು ಆ ವಿಡಿಯೋ ಆಲ್ರೆಡಿ ನೋಡಿದ್ದೀರಾ ಅಂತ ಅನ್ಕೊಂಡಿದೀವಿ. ಈಗ ಬೆಳಗ್ಗೆ ಐದು ಕಾಲಾಗಿದೆ. ನಾವು ಇವತ್ತು ಪೂರಿಯಿಂದ astadasha shakti ಪೀಠಗಳಲ್ಲಿ ಒಂದಾದ ಗಿರಿಜಾದೇವಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಾ ಇದೀವಿ. ನಾವು ಜಾಜ್ಪುರ್ಗೆ ಹೋಗ್ತಾ ಇದೀವಿ. ಅಲ್ಲಿ ನಮ್ಗೆ ಈ ದೇವಸ್ಥಾನ ಇರುತ್ತೆ. ನಮ್ಗೆ ಐದು ಮುಕ್ಕಾಲ್ಗೆ ನಮ್ಗೆ ಟ್ರೈನ್ ಇದೆ. ನಾವು ಶತಾಬ್ದಿನ ಬುಕ್ ಮಾಡ್ಕೊಂಡಿದೀವಿ.
ಈಗ ರೈಲ್ವೆ ಸ್ಟೇಷನ್ ಅಲ್ಲಿ ಇದೀವಿ. ತುಂಬಾನೇ ಚಳಿ ಇದೆ ಅಂತ ಹೇಳ್ಬೋದು. ಆ, ಈ ವಿಡಿಯೋ ನಾವು ಯಾವಾಗ ಹಾಕ್ತೀವಿ ಅಂತ ಗೊತ್ತಿಲ್ಲ, ಮೇ ಬಿ ಜನವರಿನ ಫೆಬ್ರವರಿನ ಆಗ್ಬೋದು. ನಾವು ಬಂದಿರೋದು ಇವಾಗ ಡಿಸೆಂಬರ್ನಲ್ಲಿ ಬಂದಿದ್ದೀವಿ. ಚಳಿ ಜಾಸ್ತಿನೇ ಇದೆ. ನಾವೇನ್ ಅನ್ಕೊಂಡ್ವಿ, ಒರಿಸ್ಸಾ ಅಲ್ವಾ, ಹಾಗೆ ಇದು ಸಮುದ್ರ ತೀರದಲ್ಲಿದೆಯಲ್ಲ, ಅಷ್ಟೊಂದು ಚಳಿ ಇರೋದಿಲ್ಲ ಅಂತ ಅನ್ಕೊಂಡಿದ್ವಿ. ಬಟ್ ತುಂಬಾನೇ ಚಳಿ ಇದೆ ಅಂತ ಹೇಳ್ಬೋದು. ಹಿಂದೆ ನಿಮ್ಗೆ ಟ್ರೈನ್ ಕಾಣ್ತಿದೆಯಲ್ಲ, ಅದೇ ಟ್ರೈನ್ ನಲ್ಲಿ ನಾವು ಹೋಗ್ತಿರೋದು. ನಾವು ಇದ್ರಲ್ಲಿ ಎ ಸಿ ಚೇರ್ ಕಾರ್ ನಲ್ಲಿ ಬುಕ್ ಮಾಡ್ಕೊಂಡಿದೀವಿ. ಇಲ್ಲಿಂದ ನಮ್ಗೆ ಅರೌಂಡ್ ಅಪ್ರಾಕ್ಸಿಮೇಟ್ಲಿ ಒಂದು ಟೂ ಅವರ್ಸ್ ಆಗುತ್ತೆ, two two and half hours ಆಗುತ್ತೆ. ನೀವು ಬಸ್ಸಲ್ಲಿ ಬೇಕಿದ್ರು ಹೋಗ್ಬೋದು. ಬಸ್ಸಲ್ಲಾದ್ರೆ ತುಂಬಾನೇ ಕಷ್ಟ ಅಂತ ಅನ್ಸುತ್ತೆ ಹೋಗೋದಿಕ್ಕೆ. ಯಾಕಂದ್ರೆ ನೀವು ಭುವನೇಶ್ವರಿಗೆ ಒಂದು ಬಸ್ಸಲ್ಲಿ ಹೋಗ್ಬೇಕು, ಅಲ್ಲಿಂದ ಕಟಕ್ಕಿಗೆ ಹೋಗ್ಬೇಕು, ಕಟಕ್ಕಿಂದ ಜಾಜ್ಪುರಿಗೆ ಹೋಗ್ಬೇಕು. ನಿಮ್ಗೆ ಬಸ್ ಕನ್ವೀನಿಯನ್ಸ್ ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಹಾಗಾಗಿ ನಾವು jajpur ಕಾ ರೋಡ್ ಅಂತ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಮತ್ತೆ ಜಾಜ್ಪುರ್ಗೆ ಶಕ್ತಿಪೀಠದ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇದು ಒಂದು ತುಂಬಾ ವಿಶೇಷವಾದ ಕ್ಷೇತ್ರ. ಈ ವ್ಲಾಗ್ನ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗತ್ತೆ. ಟ್ರೈನಲ್ಲಿ ಕೂತಿದ್ದೀವಿ. ಕಾಸ್ಟ್ ಬಂದ್ಬಿಟ್ಟು ನಮಗೆ ಒಬ್ಬರಿಗೆ ಆರುನೂರು ರೂಪಾಯಿ ಬಿದ್ದಿದೆ. ಅದರಲ್ಲೂ ಫುಡ್ ಇನ್ಕ್ಲೂಡ್ ಆಗಿದೆ. ನಾವು ಎ ಸಿ ಟ್ರೈನಲ್ಲೇ, ಎ ಸಿ ಕ್ಲಾಸ್ನಲ್ಲೇ ಬುಕ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಜನರಲಲ್ಲಿ ಇಲ್ಲೆಲ್ಲ ಅಷ್ಟೊಂದು ಕ್ಲೀನಾಗಿರೋದಿಲ್ಲ. ಹಾಗಾಗಿ ನಾವು ಎ ಸಿ ಕೋಚ್ನಲ್ಲೇ ಬುಕ್ ಮಾಡ್ಕೊಂಡಿದ್ದೀವಿ. ಐದು ಮುಕ್ಕಾಲಿಗೆ ಬಿಡ್ತಾ ಇದ್ದೀವಿ. ನಾವು jajpur ರೋಡ್ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಬೆಳಗ್ಗೆ ಎಂಟು ಗಂಟೆ ಆಗಿರುತ್ತೆ. ಇಲ್ಲಿ ನಾವು ತಿಂಡಿ ಕೂಡ ಆರ್ಡರ್ ಮಾಡಿದ್ದೀವಿ. ಇಲ್ಲೇ ನಮಗೆ ಶತಾಬ್ದಿ ಟ್ರೈನಲ್ಲೇ ತಿಂಡಿ ಕೂಡ ಕೊಡ್ತಾರೆ. ಅದ್ರ ಬಗ್ಗೆ ಕೂಡ ನಿಮಗೆ ಮುಂದೆ ಮಾಹಿತಿ ಕೊಡ್ತೀವಿ.
ಇನ್ನು ಟ್ರೈನ್ ಹೊರಡ್ತಿದ್ದಾಗೆ ನಮಗೆ ಟೀ ಮತ್ತೆ ಬಿಸ್ಕೆಟ್ಸ್ನ ಕೊಟ್ಟಿದ್ದಾರೆ. ಈ ಚಳಿ ಚಳಿ ವೆದರ್ನಲ್ಲಿ ಹೊರಗಡೆ ಮಂಜನ್ನು ನೋಡ್ಕೊಂಡು ಟೀ ಕುಡ್ಕೊಂಡು ಹೋಗೋದೇ ಒಂದು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಈಗ ನಾವು ಆಲ್ರೆಡಿ ಭುವನೇಶ್ವರ್ ಬಿಟ್ಟಿದ್ದೀವಿ. ಸೊ ನಮ್ಮ ಟ್ರೈನ್ ನೋಡಿ almost ninety kilometres per hour ಅಲ್ಲಿ ಹೋಗ್ತಿದೆ. ಇನ್ನೇನು ಇನ್ನೊಂದು ಗಂಟೆಯಲ್ಲಿ ನಾವು jajpur ರೀಚ್ ಆಗ್ತಿದೀವಿ. ಈಗ ಶತಾಬ್ದಿಯಲ್ಲಿ ನಮ್ಮ ಬ್ರೇಕ್ಫಾಸ್ಟ್ ಬಂದಿದೆ. ನಮಗೆ ತಿಂಡಿಗೆ ನಾವು ವೆಜ್ ಆಪ್ಷನ್ನ ಚೂಸ್ ಮಾಡ್ಕೊಂಡಿದೀವಿ. ಸೊ ನಮಗೆ ಎರಡು ಕಟ್ಲೆಟು, ಅದ್ರ ಜೊತೆಗೆ ಇಲ್ಲಿ ಸ್ಯಾಲಡ್ ಇಟ್ಟಿದ್ದಾರೆ, ಚೂರು ಕ್ಯಾರೆಟು ಮತ್ತೆ ಪೀಸ್ ಎಲ್ಲ ಇದೆ. ಅದ್ರ ಜೊತೆಗೆ ನಮಗೆ ಎರಡು ಪೀಸ್ ಬ್ರೆಡ್ ಕೊಟ್ಟಿದ್ದಾರೆ, ಮತ್ತೆ ಒಂದು ಮ್ಯಾಂಗೋ ಜ್ಯೂಸ್ ಇದೆ, ಆ, ಮತ್ತೆ ಇಲ್ಲಿ ಬಟರ್ ಕೊಟ್ಟಿದ್ದಾರೆ ಅಮೂಲ್ದು. ಅದಾದ್ಮೇಲೆ ಒಂದ್ ಚಿಕ್ಕದು ಎಕ್ಲೆಸ್ ಚಾಕ್ಲೇಟ್ ಕೂಡ ಕೊಟ್ಟಿದ್ದಾರೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಕಟ್ಲೆಟ್ದು ಫಸ್ಟು ಫುಲ್ಲು ವೆಜಿಟೇಬಲ್ಸ್ ಹಾಕಿದ್ದಾರೆ ಇದ್ರೊಳಗೆ. ಹ್ಮ್ ಟೇಸ್ಟ್ ಪರವಾಗಿಲ್ಲ, ಚೆನ್ನಾಗೇ ಇದೆ. ಬಟ್ ತಣ್ಣಗಾಗ್ಬಿಟ್ಟಿದೆ ಅಲ್ಲ, ಸೊ ಓಕೆ ಅಂತ ಅನ್ಸ್ತದೆ. ನಾವೀಗ ಫೈನಲಿ jajpur ಕೆ ರೋಡ್ ನ ರೀಚ್ ಆಗಿದೀವಿ. ನಮ್ಮ ಟ್ರೈನ್ ಎಂಟು ಗಂಟೆಗೆ ಬರ್ಬೇಕಿತ್ತು, ಹತ್ತು ನಿಮಿಷ ಡಿಲೇ ಆಯ್ತು ಅಷ್ಟೇ. ನಾವೀಗ ಇಲ್ಲಿಗೆ ಬಂದಿದೀವಿ. ಇಲ್ಲಿಂದ ನಾವು ಜಾಜ್ಪುರ್ಗೆ ಹೋಗ್ಬೇಕು. ಅದು ನಮ್ಗೆ ಮೂವತ್ತೈದು ಕಿಲೋಮೀಟರ್ ಇರುತ್ತೆ. ಆಲ್ಮೋಸ್ಟ್ ಒನ್ ಅವರ್ ಟ್ರಾವೆಲ್ ಮಾಡ್ಬೇಕಾಗಿರುತ್ತೆ. ನಮ್ಗೆ ಇಲ್ಲಿ ಬಸ್ಸಸ್ ಕೂಡ ಸಿಗುತ್ತೆ, ಬಟ್ ಬಸ್ ಫೆಸಿಲಿಟಿ ಅಷ್ಟು ಚೆನ್ನಾಗಿಲ್ಲ. ಸೊ ಬಸ್ ಇದ್ರೆ ನಾವು ಬಸ್ಸಲ್ಲೇ jajpur ರೋಡ್ ಇಂದ ಜಾಜ್ಪುರ್ಗೆ ಹೋಗ್ತೀವಿ. ಇನ್ ಕೇಸ್ ನಮಗೆ ಬಸ್ ಸಿಕ್ಕಿಲ್ಲ ಅಂದ್ರೆ ನಾವು ಆಟೋನ ಮಾತಾಡ್ಕೊಂಡು ಹೋಗ್ಬೇಕಾಗಿರತ್ತೆ. ನೋಡಿ, ಇದು jajpur ರೈಲ್ವೆ ಸ್ಟೇಷನ್. ಇಲ್ಲಿ ನಮ್ಗೆ ಆಟೋಗಳು ಕಾಣಿಸ್ತಾ ಇದಾವೆ. ನೋಡ್ಬೇಕು ಇದೆಲ್ಲ ಜಾಜ್ಪುರ್ಗ್ ಹೋಗುತ್ತೋ ಇಲ್ವೋ ಅಂತ. ಅಲ್ಲಿ ಹೋಗ್ಬಿಟ್ಟು ವಿಚಾರಿಸೋಣ ಅಂತ ಬನ್ನಿ. ಈಗ ನಮ್ಗೆ jajpur ರೋಡ್ ಇಂದ jajpur ಟೌನ್ಗೆ ಹೋಗೋಕೆ ಆಟೋ ಸಿಕ್ಕಿದೆ. ಆ, ಇದ್ರಲ್ಲಿ ನಮ್ಗೆ ಎಂಬತ್ ರೂಪಾಯಿ ಹೇಳ್ತಿದ್ದಾರೆ. ನೀವು ಕೇಳ್ಕೊಂಡ್ ಹತ್ಕೊಳ್ಳಿ. ಫಸ್ಟ್ ಆಟೋ ನಮ್ಗೆ ನೂರ್ ರೂಪಾಯಿ ಹೇಳಿದ್ರು. ಆಮೇಲೆ ಇನ್ನೊಂದ್ ಎರಡು ಆಟೋ ವಿಚಾರಿಸೋದಕ್ಕೆ ನಮ್ಗೆ ಎಂಬತ್ ರೂಪಾಯಿ ಹೇಳಿದ್ರು. ಇಲ್ಲಿ ನಿಮ್ಗೆ ಸೀಟ್ ಆಟೋ ಸಿಗುತ್ತೆ, ಸೊ ನೀವು ಇದ್ರಲ್ಲಿ ಹೋಗ್ಬೋದಾಗಿರತ್ತೆ.
ಇನ್ನು jajpur ಕೆ ರೈಲ್ವೆ ಸ್ಟೇಷನ್ ಇಂದ ನಿಮಗೆ birija ದೇವಿ ದೇವಸ್ಥಾನಕ್ಕೆ ಪ್ರೈವೇಟ್ ಆಗಿ ಕೂಡ ನೀವು ಆಟೋನ ಮಾತಾಡ್ಕೊಂಡು ಹೋಗ್ಬೋದಾಗಿರತ್ತೆ. ಆಟೋನಲ್ಲಿ ನಿಮಗೆ ಟೋಟಲ್ ಆಗಿ ಸಾವಿರದ ಐನೂರು ರೂಪಾಯಿ ತೆಗೆದುಕೊಳ್ತಾರೆ. ಅದರಲ್ಲಿ ನಿಮಗೆ ಅಪ್ ಅಂಡ್ ಡೌನ್ ಇರುತ್ತೆ. ಅದ್ರ ಜೊತೆಗೆ ನಿಮಗೆ birija ದೇವಿ ದೇವಸ್ಥಾನ ತೋರಿಸಿ, ಅದಾದ ನಂತರ ನಿಮಗೆ ಶ್ವೇತವರಾಹ ಸ್ವಾಮಿ ದೇವಸ್ಥಾನ ತೋರಿಸಿ ಮತ್ತೆ ರಿಟರ್ನ್ ಕರ್ಕೊಂಬರೋದಕ್ಕೆ ಈಗ ಪ್ರಸ್ತುತ ಸಾವಿರದ ಐನೂರು ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ. ನೀವೇನಾದ್ರೂ ತುಂಬಾ ಜನ ಇದ್ದೀರಾ ಅಂದ್ರೆ ನೀವು ಡೈರೆಕ್ಟ್ ಆಗಿ puriಯಿಂದನೇ ವೆಹಿಕಲ್ ಮಾಡ್ಕೊಂಬಂದ್ರೆ ಒಳ್ಳೇದು. ನಾವು jajpur ಬಸ್ ಸ್ಟ್ಯಾಂಡ್ ಹತ್ರ ಇಳಿದ್ಬಿಟ್ಟು ಮತ್ತೆ ಅಲ್ಲಿ ಇನ್ನೂ ಒಂದು ಆಟೋ ಮಾಡ್ಕೊಂಡು ದೇವಸ್ಥಾನದ ಹತ್ರ ಬರ್ತಾ ಇದೀವಿ. ಅಲ್ಲಿಗೆ ನಮಗೆ ನೂರು ರೂಪಾಯಿನ ತೆಗೆದುಕೊಂಡಿದ್ದಾರೆ. ಈಗ ಇನ್ನೇ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ನೋಡಿ, ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿದ್ದಾರೆ. ಹಿಂದೆ ನಮಗೆ ಕಾಣಿಸ್ತಿರೋದು ದೇವಸ್ಥಾನ.
ಈಗ ನಾವು ಪ್ರಸ್ತುತ ಒಡಿಸಾದ ಸುಪ್ರಸಿದ್ಧವಾದ ಶಕ್ತಿಪೀಠಕ್ಕೆ ಬಂದಿದ್ದೀವಿ. ನಮಗೆ astadasha ಶಕ್ತಿಪೀಠಗಳು ಅಂತ ಇದೆ. ಈ astadasha ಶಕ್ತಿಪೀಠಗಳು ತುಂಬಾನೇ ಪವರ್ಫುಲ್ ಜಾಗಗಳು ಅಂತ ಹೇಳ್ತಾರೆ. ಅದು ನಮ್ಮ ಭಾರತದ ವಿವಿಧ ಭಾಗಗಳಲ್ಲಿದೆ. ಅದರಲ್ಲಿ ಒಂದು ವಿಶೇಷವಾದ ಸ್ಥಾನಕ್ಕೆ ಬಂದಿದ್ದೀವಿ. ಇದನ್ನ ಬಿರಿಜಾದೇವಿ ದೇವಸ್ಥಾನ ಅಥವಾ ಗಿರಿಜಾದೇವಿ ದೇವಸ್ಥಾನ ಅಂತ ಕರೀತಾರೆ. ನಮಗೆ ಕನ್ನಡ ಅಥವಾ ಸಂಸ್ಕೃತದಲ್ಲಿ ಗಿರಿಜಾದೇವಿ ದೇವಸ್ಥಾನ ಅಂತ ಕರಿತೀವಿ. ಆದರೆ ಇವರು ಒಡಿಸ್ಸಾನಲ್ಲಿ ಬಿರಿಜಾದೇವಿ ದೇವಸ್ಥಾನ ಅಂತ ಕರೀತಾರೆ. ಇಲ್ಲಿ ನೆಲೆಸಿರೋದು ಸಾಕ್ಷಾತ್ ಗಿರಿಜಾದೇವಿ, ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ತಾರೆ. ಇದು ನಮಗೆ ಹನ್ನೊಂದನೇ ಶಕ್ತಿಪೀಠ ಅಂತ ಹೇಳ್ಬೋದು. ನಾವು ನಮ್ಮ ಚಾನೆಲ್ನಲ್ಲಿ ಸಾಕಷ್ಟು ಶಕ್ತಿಪೀಠಗಳನ್ನ ತೋರಿಸಿದ್ದೀವಿ. ಅದರಲ್ಲಿ ಶ್ರೀಶೈಲದಲ್ಲಿ ಹೋದಾಗ ಭ್ರಮರಾಂಬಿಕಾ ದೇವಸ್ಥಾನ ಆಗಿರ್ಬೋದು, ಅಲಂಪುರ್ಗೆ ಹೋದಾಗ ಜೋಗುಲಾಂಬ ದೇವಸ್ಥಾನ ಆಗಿರ್ಬೋದು, ಅದೇ ರೀತಿ ಕಂಚಿಗೆ ಹೋದಾಗ ಶ್ರೀ ಕಾಮಾಕ್ಷಿ ಅಮ್ಮನವರಾಗಿರ್ಬೋದು. ಅದೇ ರೀತಿ ನಾವು ನಿಮಗೆ ಜಾಜ್ಪುರ್ನಲ್ಲಿ ಗಿರಿಜಾದೇವಿ ದೇವಸ್ಥಾನವನ್ನು ನೋಡಲಿಕ್ಕೆ ಅಂತ ಬಂದಿದ್ದೀವಿ. ತುಂಬ ವಿಶೇಷವಾದ ಕ್ಷೇತ್ರ ಅಂತ ಹೇಳ್ಬೋದು. ಈ astadasha ಶಕ್ತಿಪೀಠ ಹೇಗೆ ಬಂತು ಅನ್ನೋದಕ್ಕೆ ಒಂದು ವಿಶೇಷವಾದ ಕಥೆ ಇದೆ ಪುರಾಣದಲ್ಲಿ. ನಮಗೆ astadasha ಶಕ್ತಿಪೀಠಕ್ಕೆ ಯಾಕೆ ಅಷ್ಟೊಂದು ಮಹತ್ವ ಇದೆ ಅನ್ನೋದಕ್ಕೆ ಪುರಾಣದಲ್ಲಿ ಒಂದು ಕತೆ ಉಲ್ಲೇಖ ಇದೆ. ಅದರ ಪ್ರಕಾರ ಸತೀದೇವಿಯವರು ದಕ್ಷ ಯಜ್ಞಕ್ಕೆ ಹೋಗಿರ್ತಾರೆ. ದಕ್ಷ ಯಜ್ಞದಲ್ಲಿ ಸತೀದೇವಿಗೆ ಅವಮಾನ ಆಗತ್ತೆ. ಸತೀದೇವಿಗೆ ಅವಮಾನ ಆದ ಕಾರಣ ಸತೀದೇವಿ ತನ್ನ ದೇಹವನ್ನು ತ್ಯಾಗ ಮಾಡ್ತಾಳೆ. ಸತೀದೇವಿ ತನ್ನ ದೇಹವನ್ನು ತ್ಯಾಗ ಮಾಡಿದಾಗ ಪರಶಿವನಿಗೆ ಬಹಳಷ್ಟು ಕೋಪ ಬರುತ್ತೆ. ಕ್ರೋಧಾಗ್ನಿಯಿಂದ ದಕ್ಷನನ್ನು ಸಂಹಾರ ಮಾಡಲಿಕ್ಕೆ ಅಂತಾನೆ ಹೊರಟೋಗ್ತಾನೆ. ಹಾಗೆ ಸತೀದೇವಿಯ ದೇಹವನ್ನು ತೆಗೆದುಕೊಂಡು ತಾಂಡವ ನೃತ್ಯವನ್ನು ಮಾಡ್ತಾನೆ. ಇದನ್ನು ನೋಡಿದ ಮಹಾವಿಷ್ಣುವು ಶಿವನ ಕೋಪವನ್ನು ಕಡಿಮೆ ಮಾಡೋದಕ್ಕೆ ಅಂತ ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿಯ ದೇಹವನ್ನು ವಿವಿಧ ಭಾಗಗಳನ್ನಾಗಿ ಮಾಡುವಂತೆ ಕೆಳಗಡೆ ಬೀಳುವಂತೆ ಮಾಡ್ತಾನೆ. ಅದೇ ರೀತಿ ವಿವಿಧ ಭಾಗಗಳು, ಸತೀದೇವಿಯ ದೇಹದ ವಿವಿಧ ಭಾಗಗಳು ನಮ್ಮ ಭಾರತದಲ್ಲಿ ಹಾಗೆ ಶ್ರೀಲಂಕಾದಲ್ಲಿ ಹೀಗೆ ಐವತ್ತೊಂದು ಜಾಗದಲ್ಲಿ ಬಿದ್ದಿದೆ. ಅದನ್ನ ಶಕ್ತಿಪೀಠ ಅಂತ ಕರೀತಾರೆ. ಅದೇ ರೀತಿ ನಮಗೆ ಅದರಲ್ಲಿ ಹದಿನೆಂಟನ್ನ ಮಹಾಶಕ್ತಿ peeta ಅಂತ ಕರೀತಾರೆ. ಈ ಹದಿನೆಂಟು ಮಹಾಶಕ್ತಿ ಪೀಠಕ್ಕೆ ನಮ್ಮ ಭಾರತದಲ್ಲಿ ತುಂಬಾನೇ ಮಹತ್ವ ಇದೆ ಅಂತ ಹೇಳ್ಬೋದು. ಈ ಹದಿನೆಂಟು ಶಕ್ತಿ ಪೀಠಗಳಲ್ಲಿ ನಮಗೆ ಹನ್ನೊಂದನೇ ಶಕ್ತಿಪೀಠ ಬಂದ್ಬಿಟ್ಟು ಇದು ಗಿರಿಜಾದೇವಿ ದೇವಸ್ಥಾನ ಅಂತ ಹೇಳ್ಬೋದು. ಇದು ನಾಭಿ ಕ್ಷೇತ್ರ ಅಂತ ಹೇಳ್ತಾರೆ. ಸತೀದೇವಿಯ ನಾಭಿ ಬಿದ್ದ ಸ್ಥಳ ಅಂತ ಹೇಳ್ತಾರೆ. ಹಾಗಾಗಿ ತುಂಬಾನೇ ಪವರ್ಫುಲ್ ದೇವಸ್ಥಾನ, ಹಾಗೆ ತುಂಬಾನೇ ವಿಶೇಷವಾದ ದೇವಸ್ಥಾನ ಅಂತ ಹೇಳ್ಬೋದು. ಪ್ರಾಂಗಣ ಕೂಡ ದೇವಸ್ಥಾನದ್ದು ತುಂಬಾನೇ ಚೆನ್ನಾಗಿದೆ, ಹಾಗೆ ತುಂಬಾನೇ ಪ್ರಶಾಂತವಾಗಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಸಾಕಷ್ಟು ಜನಕ್ಕೆ ಒಂದು ಡೌಟ್ ಇರತ್ತೆ, ಒಡಿಸ್ಸಾನಲ್ಲಿ ಒಡಿಯಾ ಭಾಷೆ ಬರಲೇಬೇಕಾ ಅಂತ. ಹಾಗೇನಿಲ್ಲ, ಪ್ರತಿಯೊಬ್ಬರು ಇಲ್ಲಿರೋರು ಹಿಂದಿನ ಮಾತಾಡ್ತಾರೆ. ನಿಮ್ಗೆ ಅಲ್ಪ ಸ್ವಲ್ಪ ಹಿಂದಿ ಬಂದರೂ ಕೂಡ ಆರಾಮಾಗಿ ನೀವು ಮ್ಯಾನೇಜ್ ಮಾಡ್ಕೊಂಡು ಹೋಗಿ ಬರ್ಬೋದಾಗಿರತ್ತೆ. ಇಲ್ಲಿ ಪ್ರತಿಯೊಬ್ಬರು ಹಿಂದಿ ಮಾತಾಡ್ತಾರೆ. ಹಾಗೆ ಇಲ್ಲಿನ ಜನ ಕೂಡ ತುಂಬಾನೇ ಫ್ರೆಂಡ್ಲಿ ಆಗಿರ್ತಾರೆ ಅಂತ ಹೇಳ್ಬೋದು. ನೀವೇನಾದ್ರೂ ಕೇಳಿದ್ರೆ ತುಂಬಾನೇ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ಹಾಗೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ.
ಇನ್ನು ನೀವು ಏನಾದ್ರೂ ಜಾಜ್ಪುರಲ್ಲಿರುವ ಈ ಗಿರಿಜಾದೇವಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೋಬೇಕು ಅನ್ಕೊಂಡಿದ್ರೆ, ನೀವೇನಾದ್ರೂ puri jagannathಕ್ಕೆ ಬರ್ತಿದ್ರೆ ನೀವು ಅಲ್ಲಿಂದ ಆರಾಮಾಗಿ ಬರ್ಬೋದಾಗಿರತ್ತೆ. ಅಲ್ಲಿಂದ ನಮ್ಗೆ ನೂರ ಇಪ್ಪತ್ತು ಕಿಲೋಮೀಟರ್ ಆಗಿರತ್ತೆ ಪೂರಿಯಿಂದ jajpur ರೋಡ್ಗೆ. ನೀವು ಪೂರಿಯಿಂದ jajpur ರೋಡ್ ತನಕ ನಮ್ಗೆ ಬಸ್ಸಸ್ ಇರುತ್ತೆ, ಬಟ್ ತುಂಬಾ ಕಮ್ಮಿ ಬಸ್ಸಸ್ ಇರುತ್ತೆ. ಆದ್ರಿಂದ ನೀವು ಟ್ರೈನ್ ಬುಕ್ ಮಾಡ್ಕೊಂಡ್ ಬಂದ್ರೆ ಈಸಿಯಾಗಿ ಬಂದ್ಬಿಡ್ಬೋದು. ನಾವು ಬೆಳಿಗ್ಗೆ ಐದು ಮುಕ್ಕಾಲ್ಗೆ ಸ್ಟಾರ್ಟ್ ಮಾಡಿದ್ರೆ ನಾವು ಎಂಟು ಕಾಲ್ಗೆಲ್ಲ ನಾವು jajpur ರೋಡಲ್ಲಿ ಇದ್ವಿ. ಅಲ್ಲಿಂದ ಮತ್ತೆ ಒನ್ ಅವರ್ ಟ್ರಾವೆಲ್ ಮಾಡ್ಬೇಕಾಗಿರತ್ತೆ. ನಮ್ಗೆ ನಲ್ವತ್ತು ಕಿಲೋಮೀಟರ್ ಬಂದ್ರೆ ಜಾಜ್ಪುರ್ಗೆ ಬರ್ತೀವಿ. ಅಲ್ಲಿ ನಮ್ಗೆ ಇರುವುದೇ ಈ ಗಿರಿಜಾದೇವಿ ದೇವಸ್ಥಾನ. ಇನ್ನೊಂದು ಆಪ್ಷನ್ ಏನಂದ್ರೆ, ನೀವೇನಾದ್ರೂ ಭುವನೇಶ್ವರ್ಗೆ ಹೋಗಿದ್ರೆ ನೀವು ಅಲ್ಲಿಂದ ಕೂಡ ಬರ್ಬೋದು. ಅಲ್ಲಿಂದ ನಮ್ಗೆ ನೂರ್ ಕಿಲೋಮೀಟರ್ ಆಗಿರುತ್ತೆ. ಭುವನೇಶ್ವರಿಂದ ಕೂಡ ಸೇಮ್ ಬಸ್ ಇರುತ್ತೆ, ಇಲ್ಲ ಇದೇ ಟ್ರೈನ್ ಪೂರಿಯಿಂದ ಹೊರಡುತ್ತಲ್ಲ ಅದೇ ಟ್ರೈನ್ ನೀವು ಭುವನೇಶ್ವರಲ್ಲಿ ಕೂಡ ಹತ್ಕೋಬೋದಾಗಿರತ್ತೆ. ಇನ್ನು ನೆಕ್ಸ್ಟ್ ಆಪ್ಷನ್, ನೀವೇನಾದ್ರೂ ಡೈರೆಕ್ಟ್ ಬೆಂಗಳೂರಿಂದ ಬರ್ಬೇಕು ಅನ್ಕೊಂಡಿದ್ರೆ ನೀವು ಭುವನೇಶ್ವರ್ಗೆ ಫ್ಲೈಟ್ ಅಲ್ಲಿ ಬಂದ್ಬಿಟ್ಟು ಫ್ಲೈಟ್ ಇಂದ ಮತ್ತೆ ಟ್ರೈನ್ ತಗೊಂಡು ನೀವು ಈ ಜಾಗಕ್ಕೆ ರೀಚ್ ಆಗ್ಬೋದಾಗಿರತ್ತೆ. ನೀವೇನಾದ್ರೂ ಫ್ಯಾಮಿಲಿ ಮೆಂಬರ್ಸ್ ಐದರಿಂದ ಆರ್ ಜನ ಒಟ್ಟಿಗೆ ಬಂದಿದ್ರೆ ನೀವು ಆರಾಮಾಗಿ ಒಂದು ಕಾರ್ ಮಾತಾಡ್ಕೊಂಡ್ ಬರ್ಬೋದು. ಏಕೆಂದ್ರೆ ನಮ್ಗೆ jajpur ರೋಡಿಂದ ಮತ್ತೆ ಜಾಜ್ಪುರಿಗೆ ಬರ್ಬೇಕು, ಮತ್ತೆ ಟೌನ್ ಇಂದ ಮತ್ತೆ ಇನ್ನೊಂದು ಆಟೋ ತಗೊಂಡ್ವಿ ನಾವು ದೇವಸ್ಥಾನ ಬರಕ್ಕೆ. ಯಾಕೆಂದ್ರೆ ಟೌನ್ ಇಂದ ದೇವಸ್ಥಾನ ಮತ್ತೆ ಮೂರ್ ಕಿಲೋಮೀಟರ್ ದೂರದಲ್ಲಿ ಇರುತ್ತೆ. ಮತ್ತೆ ನಾವು ಹಂಡ್ರೆಡ್ ರುಪೀಸ್ ಕೊಟ್ಟು ಆಟೋದಲ್ಲಿ ಬಂದ್ವಿ. ಸೊ ನೀವು ಐದರಿಂದ ಆರ್ ಜನ ಇದ್ರೆ ಆರಾಮಾಗಿ ನೀವು ಒಂದು ಕಾರ್ ಮಾತಾಡ್ಕೊಂಡು ಬರ್ಬೋದಾಗಿರತ್ತೆ ಇಲ್ಲಿಗೆ. ಇನ್ನು ನೀವೇನಾದ್ರೂ ಇಲ್ಲೇ ಉಳ್ಕೊಬೇಕು ಅನ್ಕೊಂಡಿದ್ರೆ ನಮಗೆ jajpur ರೋಡಲ್ಲಿ ಚೆನ್ನಾಗಿರೋ ಹೋಟೆಲ್ ಸಿಗುತ್ತೆ, ಬಜೆಟ್ ಹೋಟೆಲ್ಸು ಸ್ವಲ್ಪ ಲಕ್ಸುರಿ ಹೋಟೆಲ್ಸೇ ಸಿಗುತ್ತೆ. ಬಟ್ ನಿಮ್ಗೆ ಏನಾದರೂ jajpur ಟೌನಲ್ಲಿ ಬೇಕು ಅಂದರೆ ಹೋಟೆಲ್ಸ್ ತುಂಬಾನೇ ಸುಮಾರಾಗಿರುತ್ತೆ. ನೀವೇನಾದರೂ ಆನ್ಲೈನಲ್ಲಿ ನೋಡಿ ಬುಕ್ ಮಾಡ್ಕೊಂಬಂದ್ರೆ ನಿಮಗೆ ಡಿಸಪಾಯಿಂಟ್ ಆಗ್ಬೋದು, ಅಷ್ಟು ಚೆನ್ನಾಗಿರೋ ಹೋಟೆಲ್ಸ್ ಇಲ್ಲಿ ಸಿಗಲ್ಲ. ಸೊ jajpur ರೋಡಲ್ಲೇ ನೀವು ಪ್ರಿಫರ್ ಮಾಡಿ ಹೋಟೆಲ್ಸ್ನ ಬುಕ್ ಮಾಡ್ಕೊಳ್ಳೋದಾದ್ರೆ ನಿಮಗೆ ತೌಸಂಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ವರೆಗೂ ನಿಮಗೆ ರೂಮ್ ಸಿಗುತ್ತೆ.
ಇನ್ನು ಬ್ರಹ್ಮಾಂಡ ಪುರಾಣದ ಪ್ರಕಾರ ಸಾಕ್ಷಾತ್ ಬ್ರಹ್ಮದೇವರೇ ಇಲ್ಲಿ ಬಂದು ಯಜ್ಞವನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಯಜ್ಞ ಮಾಡಿರೋದು ವೈತರಣಿ ನದಿ ತೀರದಲ್ಲಿ. ಇಲ್ಲಿ ಒಂದು ವಿಶೇಷವಾದ ನದಿ ಇರುತ್ತೆ, ಅದನ್ನ ವೈತರಣಿ ಅಂತ ಕರೀತಾರೆ. ಅದರ ಮಹತ್ವವನ್ನ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಅಲ್ಲಿ ಬ್ರಹ್ಮದೇವರು ಯಜ್ಞ ಫಲವನ್ನು ಮಾಡುವಾಗ ಸಾಕ್ಷಾತ್ ಪಾರ್ವತಿ ಅಮ್ಮನವರು ಅವ ಅವತರಿಸ್ತಾರೆ, ಯಜ್ಞಕುಂಡದಿಂದ ಅವತರಿಸ್ತಾರೆ. ಅವರಿಗೆ ಗಿರಿಜಾದೇವಿ ಅಂತ ಬ್ರಹ್ಮದೇವರೇ ಮೊದಲು ಕರೆದಿರೋದು ಅಂತ ಕೂಡ ಹೇಳ್ತಾರೆ. ಸಾಕ್ಷಾತ್ ಪಾರ್ವತಿ ದೇವಿಯವರೇ ಇಲ್ಲಿ ಬಂದು ನೆಲೆಸುವಾಗ ಒಂಬತ್ತು ಜನ ದುರ್ಗೆಯರು, ಹಾಗೆ ಎಂಟು ಜನ ಚಂಡಿಕೆಯರು, ಹಾಗೆ ಅರವತ್ತು ನಾಲ್ಕು ಜನ ಯೋಗಿನಿಯರ ಜೊತೆ ಇಲ್ಲಿ ನೆಲೆಸಿರೋದು ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಇದು ತುಂಬಾನೇ ಪವರ್ಫುಲ್ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇದ್ರೂ ಈ ದೇವಸ್ಥಾನಕ್ಕೆ ಬಂದ್ರೆ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹೇಳ್ದಾಗೆ ಈ ಕ್ಷೇತ್ರವನ್ನ ನಾಭಿಗಯ ಅಂತ ಕರೀತಾರೆ. ನಾಭಿಗಯ ಅಂತ ಕರೆಯೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ನಿಮ್ಗೆ ಪುರಾಣದ ಪ್ರಕಾರ ಗಯಾಸುರ ಎಂಬ ರಾಕ್ಷಸ ಇರ್ತಾನೆ. ಈ ಗಯಾಸುರ ರಾಕ್ಷಸನಾಗಿದ್ದರೂ ಅವನು ಪರಮ ವಿಷ್ಣುವಿನ ಭಕ್ತನಾಗಿರ್ತಾನೆ. ಸಾಧಾರಣವಾಗಿ ನಮ್ಗೆ ರಾಕ್ಷಸರು ಶಿವನ ಭಕ್ತರಾಗಿರ್ತಾರೆ. ಯಾಕಂದ್ರೆ ಶಿವ ಬಂದ್ಬಿಟ್ಟು ಬೋಳಾಶಂಕರ, ನೀವೇನ್ ಕೇಳಿದ್ರು ಭಕ್ತಿಯಿಂದ ಅವನು ಕೊಟ್ಬಿಡ್ತಾನೆ. ಹಾಗಾಗಿ ಎಲ್ಲಾ ರಾಕ್ಷಸರು ಶಿವ ಭಕ್ತರಾಗಿರ್ತಾರೆ. ಆದ್ರೆ ಈ ರಾಕ್ಷಸ ಮಾತ್ರ ವಿಷ್ಣುವಿನ ಭಕ್ತನಾಗಿರ್ತಾನೆ. ಈ ಗಯಾಸುರ ಮಹಾವಿಷ್ಣುವಿಂದ ಒಂದು ವರವನ್ನು ಪಡೆದಿರ್ತಾನೆ. ಅದೇನು ಅಂದ್ರೆ ಆ ಈ ವಿಶ್ವದಲ್ಲೇ ಪರಮ ಪವಿತ್ರವಾದ ಜಾಗ ಯಾವುದು ಅಂದ್ರೆ ಅವನ ದೇಹ ಆಗಿರ್ಬೇಕು ಅಂತ. ಅದೇ ರೀತಿ ಮಹಾವಿಷ್ಣು ಅವನಿಗೆ ವರ ಕೂಡ ಕೊಟ್ಟಿರ್ತಾನೆ. ಮುಂದೆ ಬ್ರಹ್ಮದೇವರು ಮಹಾವಿಷ್ಣುವಿನ ಹತ್ತಿರ ಹೋಗಿ ನಾನು ಯಜ್ಞವನ್ನು ಮಾಡಬೇಕು, ಯಾವುದಾದರೂ ಪರಮ ಪವಿತ್ರವಾದ ಜಾಗ ಇದೆಯಾ ಅಂತ ಕೇಳಿದಾಗ ಆ ಗಯಾಸುರನ ದೇಹದಷ್ಟು ಪರಮ ಪವಿತ್ರವಾದ ಜಾಗ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಅದರಂತೆ ಗಯಾಸುರನ ದೇಹದ ಮೇಲೆ ಬ್ರಹ್ಮದೇವರು, ವಿಷ್ಣುದೇವರು ಹಾಗೆ ರುದ್ರದೇವರು ಮೂರು ಜನ ಸೇರಿ ಒಂದು ಯಜ್ಞವನ್ನು ಮಾಡ್ತಾರೆ. ಅವನ ದೇಹ ಮೂರು ಭಾಗಗಳಾಗಿ ಹೋಗುತ್ತೆ. ಮೂರು ಭಾಗಗಳಾಗಿ ಹೋಗಿ ಆ ಭೂಮಿಯ ಮೇಲೆ ಬೀಳುತ್ತೆ. ಅದನ್ನ ಪಾದಗಯ, ನಾಭಿಗಯ ಹಾಗೆ ಶಿರೋಗಯ ಅಂತ ಕರೀತಾರೆ. ಮೂರು ಜಾಗಗಳು ಕೂಡ ಅಂತ ಹೇಳ್ತಾರೆ. ಮೂರು ಜಾಗದಲ್ಲಿ ಯಾವ್ದಾದ್ರು ಅಂದ್ರೆ ತಲೆಯ ಜಾಗ ಎಲ್ಲಿ ಬಿತ್ತು ಅಂದ್ರೆ ಅದು ನಮಗೆ ಗಯಾಕ್ಷೇತ್ರ. ಗಯಾಕ್ಷೇತ್ರ ಬಂದ್ಬಿಟ್ಟು ನಮಗೆ ಬಿಹಾರದಲ್ಲಿದೆ, ಅದನ್ನ ಶಿರೋಗಯ ಅಂತ ಕೂಡ ಕರೀತಾರೆ. ಇನ್ನು ಗಯಾಸುರನ ನಾಭಿ ಭಾಗ ಅಂದ್ರೆ ಮಧ್ಯ ಭಾಗ ಈ ಕ್ಷೇತ್ರಕ್ಕೆ ಬೀಳುತ್ತೆ, ಅದಕ್ಕೆ ಇದನ್ನ ನಾಭಿಗಯ ಅಂತ ಕರೀತಾರೆ. ಇನ್ನ ಪಾದಗಳು ನಮಗೆ ಆಂಧ್ರ ಪ್ರದೇಶದಲ್ಲಿ ಬೀಳುತ್ತೆ, ಆಂಧ್ರ ಪ್ರದೇಶದ ಪೀಠಾಪುರಂನಲ್ಲಿ ಬೀಳುತ್ತೆ, ಹಾಗಾಗಿ ಅದನ್ನ ಪಾದಗಯ ಅಂತ ಕರೀತಾರೆ. ಇದು ಒಂದು ಪುರಾಣದ ಪ್ರಕಾರ. ಹಾಗೆ ಇನ್ನ ಒಂದು ಪುರಾಣದ ಪ್ರಕಾರ ನಮಗೆ ಪಾದಗಳು ಗಯಾನಲ್ಲಿ ಬೀಳುತ್ತೆ, ಹಾಗೆ ನಮಗೆ ನಾಭಿ ನೈಮಿಷಾರಣ್ಯದಲ್ಲಿ ಬೀಳುತ್ತೆ, ಹಾಗೆ ತಲೆ ಬಂದ್ಬಿಟ್ಟು ಬದರಿನಾಥದಲ್ಲಿ ಬೀಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಐದೂ ಜಾಗವನ್ನು ಸೇರಿ ನಮಗೆ ಪಂಚಗಯ ಅಂತ ಕೂಡ ಕರೀತಾರೆ. ಈ ಪಂಚಗಯಗಳಲ್ಲಿ ಯಾರು ಪಿತೃಕರ್ಮಗಳನ್ನ ಮಾಡ್ತಾರೋ ಅವರಿಗೆ ಮೋಕ್ಷ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಇದು ಪಿತೃಗಳಿಗೆ ಕಾರ್ಯವನ್ನು ಮಾಡುವ ಕ್ಷೇತ್ರ ಅಂತ ಕೂಡ ಹೇಳ್ತಾರೆ. ಈ ಜಾಗದಲ್ಲಿ ಪಿತೃಕಾರ್ಯ ಮಾಡಿದ್ರೆ ಮೋಕ್ಷ ಸಿಗತ್ತೆ ಅಂತ ಹೇಳ್ತಾರೆ. ಇಲ್ಲಿ ಹರಿಯುವುದು ವೈತರಣಿ ನದಿ. ವೈತರಣಿ ನದಿ ನಮಗೆ ಯಮಲೋಕದಲ್ಲಿ ಹರಿಯತ್ತೆ.
ಯಮಲೋಕದಲ್ಲಿ ಹರಿಯುವ ನದಿಯ ಒಂದು ಅಂಶ ಇಲ್ಲಿ ಬಿದ್ದಿದೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ಪರಮ ಪವಿತ್ರವಾದ ಜಾಗ ಅಂತ ಹೇಳ್ತಾರೆ. ಯಾರು ಈ ಕ್ಷೇತ್ರಕ್ಕೆ ಬರ್ತಾರೋ ಅವ್ರಿಗೆ ಈ ವೈತರಣಿ ನದಿಯನ್ನು ಈಸಿಯಾಗಿ ದಾಟ್ಬೋದು ಅಂತ ಕೂಡ ಹೇಳ್ತಾರೆ. ಈಗ ತಾನೇ ದೇವರ ದರ್ಶನ ಆಯ್ತು. ದೇವರಿಗೆ ತುಂಬಾ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಗೆ ಮಹಿಷಾಸುರ ಮರ್ದಿನಿ ರೂಪದಲ್ಲಿ ಇಲ್ಲಿ ದೇವರು ನಮ್ಗೆ ದರ್ಶನ ಕೊಡ್ತಾರೆ. ತುಂಬಾನೇ ವಿಶೇಷವಾಗಿ ದರ್ಶನ ಆಯ್ತು ಅಂತ ಹೇಳ್ಬೋದು. ಅಷ್ಟೊಂದೇನ್ ರಶ್ ಇರ್ಲಿಲ್ಲ, ಈಸಿಯಾಗಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಒಳಗಡೆ ನಿಮ್ಗೆ ಯಾವುದೇ ರೀತಿ ಟಿಕೆಟ್ಸ್ ಬೇಡ, ನೇರವಾಗಿ ಹೋಗಿ ದರ್ಶನ ಮಾಡ್ಕೊಳ್ಬೋದಾಗಿರತ್ತೆ. ಇನ್ನ ಒಳಗೆ ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್ ಕೊಟ್ರೆ ನಿಮ್ಗೆ ದೇವರ ಸಮೀಪಕ್ಕೆ ಬಿಡ್ತಾರೆ. ಅಲ್ಲಿ ನಿಮ್ಗೆ ಅರ್ಚನೆ ಕೂಡ ಮಾಡ್ತಾರೆ. ನಿಮ್ಗೆ ಏನಾದ್ರೂ ಮಾಡಿಸ್ಬೇಕು ಅಂತ ಇದ್ರೆ ನೀವು ದೇವರ ಸಮೀಪಕ್ಕೆ ಹೋಗಿ ದರ್ಶನ ಕೂಡ ಮಾಡ್ಬೋದಾಗಿರತ್ತೆ. ಇಲ್ಲಾಂದ್ರೆ ನಿಮ್ಗೆ ದೂರದಿಂದನೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ ದೇವರು. ಇನ್ನು ಈ ದೇವಸ್ಥಾನವನ್ನು ಹದಿಮೂರನೇ ಶತಮಾನದಲ್ಲಿ ಕಳಿಂಗದ ರಾಜನಾದ ಜಜಾತಿ ಕೇಸರಿ ಕಟ್ಟಿರುವ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಆ ದೇವಸ್ಥಾನ ಈಗಿನ ದೇವಸ್ಥಾನ ಅಲ್ಲ, ಅದು ತುಂಬಾನೇ ಸುಂದರವಾದ ದೇವಸ್ಥಾನ ಅಂತ ಕೂಡ ಹೇಳ್ತಾ ಇದ್ರು. ನಿಮ್ಗೆ ಕೆಳಗಡೆ ನೋಡಿರ್ಬೋದು, ಕೆಳಗಡೆ ಬೇರೆ ರೀತಿಯ ಸ್ಟ್ರಕ್ಚರ್ ಇದೆ, ಮೇಲ್ಗಡೆನೆ ಬೇರೆ ರೀತಿಯ ಸ್ಟ್ರಕ್ಚರ್ ಇದೆ. ಅಷ್ಟು ಸುಂದರವಾದ ದೇವಸ್ಥಾನ ಕಟ್ಸಿದ್ದಂತೆ. ಆದರೆ ಹದಿನಾರನೇ ಶತಮಾನದಲ್ಲಿ ಬೆಂಗಾಲದ ನವಾಬರು ಈ ದೇವಸ್ಥಾನವನ್ನ ಧ್ವಂಸ ಮಾಡ್ತಾರೆ. ಈಗ ಕೆಳಗಡೆ ನಿಮ್ಗೆಲ್ಲ ಕಾಣ್ತಿದೆಯಲ್ಲ ಕುರುಹುಗಳನ್ನ ನೀವು ನೋಡ್ಬೋದಾಗಿರತ್ತೆ. ಮತ್ತೆ ಹದಿನೆಂಟನೇ ಶತಮಾನದಲ್ಲಿ ಈ ರೂಪದಲ್ಲಿ ದೇವಸ್ಥಾನ ಮತ್ತೆ ಮರು ನಿರ್ಮಾಣ ಆಗತ್ತೆ. ಈಗ ನಿಮ್ಗೆ ಕಾಣಿಸ್ತಿರೋದು ಹದಿನೆಂಟನೇ ಶತಮಾನದಲ್ಲಿ ಮರು ನಿರ್ಮಾಣವಾದ ದೇವಸ್ಥಾನ ಅಂತ ಹೇಳ್ಬೋದು.
ಹಿಂದಿನಿಂದಲೂ ಕೂಡ ಈ jajpur ಸಾಕಷ್ಟು ಸಾಮ್ರಾಜ್ಯಗಳಿಗೆ ರಾಜಧಾನಿಯಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ನಮ್ಗೆ ಕಳಿಂಗ ಸಾಮ್ರಾಜ್ಯಕ್ಕೆ, ದತ್ತ ಸಾಮ್ರಾಜ್ಯಕ್ಕೆ ಮತ್ತೆ ಗಂಗಾ ಸಾಮ್ರಾಜ್ಯಕ್ಕೆ ಆಗಿತ್ತು. ಮತ್ತೆ ಈ ಕ್ಷೇತ್ರವನ್ನು ನಮ್ಗೆ ಗದಾ ಕ್ಷೇತ್ರ, ಬ್ರಹ್ಮ ಕ್ಷೇತ್ರ, ನಾಭಿ ಕ್ಷೇತ್ರ ಮತ್ತೆ ವೈತರಣಿ ತೀರ್ಥ ಎಂದು ಕೂಡ ಕರೀತಾರೆ. ಇನ್ನು ಇಲ್ಲಿ ನೀವು ಗಿರಿಜಾದೇವಿ ದರ್ಶನ ಮಾಡ್ಕೊಂಡ್ಮೇಲೆ ನಮ್ಗೆ ಸಾಕಷ್ಟು ಉಪಾಲಯಗಳಿದೆ. ಅದ್ರಲ್ಲಿ ಆಂಜನೇಯನ ದೇವಸ್ಥಾನ, ಅದಾದ ನಂತರ ನಲ್ವತ್ತೆರಡು ಶಿವಲಿಂಗದ ಒಂದು ಆಲಯ ಇದೆ. ಅದ್ರ ಜೊತೆಗೆ ನಮ್ಗೆ ಮಹಾಲಕ್ಷ್ಮಿ ಅಮ್ಮನವರ ದರ್ಶನ ಮಾಡ್ಕೋಬಹುದಾಗಿರತ್ತೆ. ಇನ್ನು ನೀವೇನಾದ್ರೂ ಪೂಜೆ ಸಾಮಗ್ರಿಗಳನ್ನ ತಗೊಂಡ್ ಹೋಗ್ಬೇಕಂದ್ರೆ ಅದಕ್ಕೂ ಕೂಡ ನಿಮ್ಗೆ ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲೇನೆ ಇಲ್ಲಿ ನಿಮ್ಗೆ ಪೂಜೆ ಸಾಮಗ್ರಿಗಳೆಲ್ಲ ಸಿಗುತ್ತೆ. ಮತ್ತೆ ನಿಮ್ಗೆ ಪ್ರಸಾದ ಕೂಡ ಅವೈಲೇಬಲ್ ಇರುತ್ತೆ. ಇಲ್ಲಿ ಭೋಗ ಪ್ರಸಾದ ಅಂತ ಕರೀತಾರೆ, ಅದನ್ನು ಕೂಡ ನೀವು ಬೇಕಿದ್ರೆ ಇಲ್ಲಿ ತಗೋಬಹುದಾಗಿರತ್ತೆ. ಈಗ ನಾವು ಇಲ್ಲಿ ಗಿರಿಜಾದೇವಿ ದರ್ಶನ ಮಾಡ್ಕೊಂಡು ಮುಂದೆ ನಾವು ದಶಾಶ್ವಮೇಧ ಘಾಟಿಗೆ ಹೋಗ್ತಾ ಇದೀವಿ. ಇದು ಇಲ್ಲಿಂದ ನಮ್ಗೆ ಎರಡು ಕಿಲೋಮೀಟರ್ ದೂರದಲ್ಲಿರತ್ತೆ.
ಕೃತಿಕಾ ದೇವರ ದರ್ಶನ ಆದ ತಕ್ಷಣ ಎಳ್ನೀರ್ ಕುಡಿಬೇಕು ಅಂತ ಇಲ್ಲಿಗೆ ಬಂದಿದ್ವಿ. ಬಿಸಿಲು ಜಾಸ್ತಿ ಆಯ್ತು.
ಆಕ್ಚುಲಿ ನೀವು ಈ ಒರಿಸ್ಸಾ ಕಡೆ ಬಂದಾಗ ಎಳ್ನೀರ್ ಟ್ರೈ ಮಾಡ್ಲೇಬೇಕು. ಬಿಸ್ಲಿಗಂತೂ ಕುಡಿಬೇಕನ್ಸುತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ ಸ್ವೀಟ್ ಆಗಿದೆ ಎಳ್ನೀರು. ಸೊ ನೀವು ಬಂದಾಗ ಇಲ್ಲಿ ಟ್ರೈ ಮಾಡಿ.
ಈಗ ಮುಂದೆ ನಾವು ದಶಾಶ್ವಮೇಧ ಘಾಟ್ ಕಡೆ ಹೊರಡ್ತಾ ಇದ್ದೀವಿ. ನಮಗೆ ಸಾಕಷ್ಟು ಆಟೋಗಳು ಅವೈಲೇಬಲ್ ಇರುತ್ತೆ ದೇವಸ್ಥಾನದ ಹತ್ರ. ನಮಗೆ ನೂರು ರೂಪಾಯಿ ತೆಗೆದುಕೊಂಡಿದ್ದಾರೆ ದಶಾಶ್ವಮೇಧ ಘಾಟ್ಗೆ ಹೋಗ್ಲಿಕ್ಕೆ.
ನೋಡಿ, ಹಿಂದೆ ನಿಮ್ಗೆ ಈಗ ಕಾಣಿಸ್ತಿದೆಯಲ್ಲ, ಇದು ಮಹಾಲಕ್ಷ್ಮಿಯ ದೇವಸ್ಥಾನ. ಇದು ದಶಾಶ್ವಮೇಧ ಘಾಟ್ ಎಂಟ್ರೆನ್ಸ್ ನಲ್ಲೇ ಇರುತ್ತೆ. ಈಗ ನಾವು ಜಾಜ್ಪುರ್ನಲ್ಲಿ ದಶಾಶ್ವಮೇಧ ಘಾಟ್ ಹತ್ರ ಬಂದಿದ್ದೀವಿ. ಈ ಘಾಟಲ್ಲಿ ನಮಗೆ ವೈತರಣಿ ನದಿ ಕಾಣ್ತಾ ಇದೆ. ನಾನು ನಿಮಗೆ ದೇವಸ್ಥಾನ ಎಕ್ಸ್ಪ್ಲೇನ್ ಮಾಡುವಾಗ ವೈತರಣಿ ನದಿ ಬಗ್ಗೆ ಹೇಳಿದ್ದೆ. ನೋಡಿ, ವೈತರಣಿ ನದಿ ಕಾಣಿಸ್ತಾ ಇದೆ. ಇದೇ ನದಿ ತೀರದಲ್ಲಿ ನಮಗೆ ಪಾಂಡವರು ಹಾಗೆ ರಾವಣಾಸುರ ಕೂಡ ಇಲ್ಲಿ ಪಿತೃಕಾರ್ಯ ಮಾಡಿದಾನೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಸಾಕಷ್ಟು ಜನ ಇಲ್ಲಿ ಪಿತೃಕಾರ್ಯವನ್ನು ಮಾಡ್ತಾರೆ. ತುಂಬಾ ಜನ ಎಲ್ಲ ಪಿಂಡ ಪ್ರದಾನ ಮಾಡ್ತಿದ್ದಾರೆ ಇವಾಗ. ದಶಾಶ್ವಮೇಧ ಘಾಟಲ್ಲಿ ಪುಟ್ಟ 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 ಆಲಯಗಳಿದೆ, ತುಂಬಾನೇ ಆಲಯಗಳಿದೆ. ಮಹಾಲಕ್ಷ್ಮಿ ಆಲಯ ಇದೆ, ಪರಶಿವನ ಆಲಯ ಇದೆ, ಹಾಗೆ ಕಾಳಿ ಆಲಯ ಇದೆ, ತುಂಬಾ ದೇವಸ್ಥಾನಗಳಿದೆ. ನೀವು ಎಲ್ಲಾ ದೇವಸ್ಥಾನಗಳನ್ನ ನೋಡ್ಬೋದಾಗಿರತ್ತೆ. ನಿಮ್ಗೆ ಹಿಂದೆ ವೈತರಣಿ ನದಿ ಕಾಣ್ತಿದೆಯಲ್ಲ, ಈ ವೈತರಣಿ ನದಿ ಆ ಕಡೆ ಈ ಕಡೆ ಇದು ಕವಲಾಗಿ ಒಡೆದಿದೆ. ಮಧ್ಯದಲ್ಲಿ ನಿಮ್ಗೆ ಆ ನೆಲ ಕಾಣ್ತಿದೆಯಲ್ಲ, ಅದು ಒಂದು ಐಲ್ಯಾಂಡ್ ರೀತಿ ಫಾರ್ಮೇಶನ್ ಆಗಿದೆ. ಅಲ್ಲಿ ನಮ್ಗೆ ವಿಶೇಷವಾದ ಒಂದು ದೇವಸ್ಥಾನ ಇದೆ. ಅದು ಯಾವುದು ಅಂದ್ರೆ ಶ್ವೇತವರಾಹ ಸ್ವಾಮಿ ದೇವಸ್ಥಾನ. ಮುಂದೆ ಅಲ್ಲಿಗೂ ಕೂಡ ಹೋಗ್ಬೇಕು ಅಂದ್ಕೊಂಡಿದ್ವಿ. ಹಾಗೆ ಒಂದು ಬೃಹತ್ ದೊಡ್ಡದಾದ ಶಿವನ ಮೂರ್ತಿ ಕೂಡ ಇದೆ. ತುಂಬಾನೇ ಸುಂದರವಾಗಿದೆ ಅಂತ ಹೇಳ್ಬೋದು. ಈಗ ಬನ್ನಿ ಅಲ್ಲಿಗೆ ಹೋಗೋಣಂತೆ.
ಇನ್ನು ಈ ದಶಾಶ್ವಮೇಧ ಘಾಟಲ್ಲೇನೆ ನಮ್ಗೆ jagannath ನ ದೇವಸ್ಥಾನ ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ ಈ ದೇವಸ್ಥಾನ ನೋಡ್ಲಿಕ್ಕೆ. ನಮ್ಗೆ ಪುರಿಯಲ್ಲಿ ದೇವ್ರು ಯಾವ ರೀತಿ ಇದೆ ಅದೇ ರೀತಿ ಇಲ್ಲೂ ಕೂಡ ನಮ್ಗೆ ಬಲರಾಮ, ಸುಭದ್ರ ಮತ್ತೆ ಆ ಶ್ರೀಕೃಷ್ಣನ ದರ್ಶನ ಮಾಡ್ಕೋಬಹುದಾಗಿರತ್ತೆ ಇಲ್ಲಿ.
ಒಳಗಡೆ ನಮಗೆ ಕ್ಯಾಮ್ರಾ ಅಲೋ ಮಾಡೋದಿಲ್ಲ, ಹಾಗಾಗಿ ನಾನು ನಿಮಗೆ ದರ್ಶನ ಮಾಡಿಸ್ಲಿಕ್ಕಾಗ್ಲಿಲ್ಲ. ಮುಂದೆ ನಾವು jagannath ನ ದೇವಸ್ಥಾನವನ್ನು ದರ್ಶನ ಮಾಡಿಕೊಂಡು ನಾವು ಶ್ವೇತವರಾಹಸ್ವಾಮಿ ದೇವಸ್ಥಾನದ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇದು ತುಂಬಾನೇ ಅಪರೂಪವಾದ ದೇವಸ್ಥಾನ ಅಂತ ಹೇಳ್ಬೋದು. ಯಾಕೆಂದ್ರೆ ನಮಗೆ ವರಾಹಸ್ವಾಮಿ ಅಂದರೆ ಭೂ ವರಾಹಸ್ವಾಮಿ ದೇವಸ್ಥಾನ ನಮಗೆ ತುಂಬಾ ಕಡೆ ಸಿಗುತ್ತೆ, ಆದ್ರೆ ಶ್ವೇತವರಾಹಸ್ವಾಮಿ ಸಿಗೋದು ತುಂಬಾನೇ ಅಪರೂಪ ಅಂತ ಹೇಳ್ಬೋದು. ಅದು ನಮಗೆ ಜಾಜ್ಪುರ್ನಲ್ಲಿದೆ. ಬನ್ನಿ ಇವಾಗ ಶ್ವೇತವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣಂತೆ. ಈಗ ನಾವು ಪ್ರಸ್ತುತ ಶ್ವೇತವರಾಹಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನೋಡಿ, ಹಿಂದೆ ದೇವಸ್ಥಾನ ಕಾಣ್ತಿದೆ, ತುಂಬಾನೇ ಚೆನ್ನಾಗಿದೆ ಈ ದೇವಸ್ಥಾನ ಕೂಡ ನಮಗೆ. ಇದು ನಮಗೆ ಕಳಿಂಗ ಶೈಲಿನಲ್ಲೇ ಇದೆ, ಬಟ್ ಇದು ಒಂಥರ ಚಿಕ್ಕ ದೇವಸ್ಥಾನ ಅಂತ ಹೇಳ್ಬೋದು. ಆ ಒಂಥರ ಮಾನ್ಯುಮೆಂಟ್ ರೀತಿನಲ್ಲಿದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಈ ದೇವಸ್ಥಾನ. ಹಾಗೆ ಹಿಂದೆ ಕೂಡ ಶಿವನ ವಿಗ್ರಹ ಕೂಡ ಕಾಣಿಸ್ತಾ ಇದೆ. ಫಸ್ಟ್ ಈಗ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ನಂತರ ಶಿವನ ವಿಗ್ರಹದ ಹತ್ರ ಹೋಗೋಣಂತೆ.
ಶ್ವೇತವರಾಹ ಸ್ವಾಮಿ ದರ್ಶನ ಆಯ್ತು, ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು. ನಮ್ಗೆ ದೇವಸ್ಥಾನದ ಒಳಗೆ ಶ್ವೇತವರಾಹ ಸ್ವಾಮಿ ಹಾಗೆ ವರಾಹ ಸ್ವಾಮಿ ದರ್ಶನ ಆಯ್ತು. ಅದಾದ ನಂತರ ವಕುಳ ಮಾತೆಯ ದರ್ಶನ ಕೂಡ ಆಯ್ತು. ಪಕ್ಕದಲ್ಲಿ jagannathನ ವಿಗ್ರಹ ಕೂಡ ಆಯ್ತು. ತುಂಬಾನೇ ವಿಶೇಷವಾಗಿ ದರ್ಶನ ಆಯ್ತು. ಈಗ ಆ ದೇವಸ್ಥಾನದಿಂದ ಸ್ವಲ್ಪ ದೂರ ಬಂದ್ರೆ ನಮ್ಗೆ ಬೃಹತ್ ಶಿವನ ಸ್ಟ್ಯಾಚು ಕಾಣ್ತಾ ಇದೆಯಲ್ಲ, ಇನ್ನ ಇದು ಟೆಂಪಲ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ದೇವಸ್ಥಾನ ಒಮ್ಮೆ ಕನ್ಸ್ಟ್ರಕ್ಷನ್ ಆದ ತಕ್ಷಣ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನೀವು ಜಾಜ್ಪುರಿಗೆ ಬಂದಾಗ ಈ ಸ್ಟ್ಯಾಚುನು ನೋಡೋದನ್ನ ಮರಿಬೇಡಿ, ತುಂಬಾನೇ ಚೆನ್ನಾಗಿದೆ ಈ ಸ್ಟ್ಯಾಚು ಕೂಡ. ಈಗ ಜಾಜ್ಪುರಲ್ಲಿ ಎಲ್ಲಾ ದೇವಸ್ಥಾನಗಳು ನೋಡ್ಕೊಂಡು ಈಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಇಲ್ಲಿ ಸ್ವಲ್ಪ ಬಸ್ಗಳ ಕನ್ವೀನಿಯನ್ಸ್ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಶೇರ್ಡ್ ಆಟೋಗಳು ಸಿಗತ್ತೆ, ಅದೇ ಬೆಸ್ಟ್ ಬೆಟರ್ ಅಂತ ಹೇಳ್ಬೋದು. ಶೇರ್ಡ್ ಆಟೋ ಬಂದ್ಬಿಟ್ಟು ಒಬ್ರಿಗೆ ಎಂಬತ್ತು ರೂಪಾಯಿ ತಗೋತಾರೆ. ಎಲ್ಲಿಂದ ಅಂದ್ರೆ jajpur ರೈಲ್ವೆ ಸ್ಟೇಷನ್ ಇಂದ ಜಾಜ್ಪುರ್ಗೆ ಆರಾಮಾಗಿ ಅದ್ರಲ್ಲೇ ಹೋಗ್ಬೋದಾಗಿರತ್ತೆ. ಇನ್ನು ಇಲ್ಲಿ ನಮಗೆ ಫುಡ್ ಆಪ್ಷನ್ಸ್ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ಆದಷ್ಟು ನೀವು ಫುಡ್ನ ಕ್ಯಾರಿ ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ನಿಮಗೆ ದೇವಸ್ಥಾನದಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ, ಅಲ್ಲೇ ನೀವು ಫುಡ್ನ ತೆಗೆದುಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಹೊರಗಡೆ ಏನು ಅಷ್ಟೊಂದು ಚೆನ್ನಾಗಿರೋ ಹೋಟೆಲ್ಸ್ ಎಲ್ಲೂ ಕಾಣಿಸ್ತಿಲ್ಲ. ಆದಷ್ಟು ನೀವು ಏನಾದರೂ ಫುಡ್ಡು ಅಥವಾ ಫ್ರೂಟ್ಸು ಕ್ಯಾರಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಈಗ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ನಾವು ಜಾಜ್ಪುರ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ಅಲ್ಲಿ ಶ್ವೇತವರಾಹ ಸ್ವಾಮಿ ದರ್ಶನ ಮಾಡ್ಕೊಂಡು ಹಾಗೆ ಶಿವನ ಸ್ಟ್ಯಾಚು ದರ್ಶನ ಮಾಡ್ಕೊಂಡು ಬರೋದಕ್ಕೆ ನಮ್ಗೆ ಇಷ್ಟು ಸಮಯ ತೆಗೆದುಕೊಂಡಿದೆ.
ಈಗ ನಾವು ಟ್ರೈನ್ ಹತ್ತಿದೀವಿ. ನಾವು jajpur ಕೆ ರೋಡಿಂದ ಈಗ ಪುರಿಗೆ ಹೋಗ್ತಾ ಇದೀವಿ.
ಇವತ್ತು ರಾತ್ರಿ ಮತ್ತೆ ನಮಗೆ ಪೂರಿನಲ್ಲೇ ಹಾಲ್ಟ್ ಆಗ್ತಿದ್ದೀವಿ. ಇವತ್ತು ರಾತ್ರಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದೀವಿ. ನಾವು ಈಗ ಬುಕ್ ಮಾಡ್ಕೊಂಡಿರೋದು ಧವೋಲಿ ಎಕ್ಸ್ಪ್ರೆಸ್ ಅಂತ. ಇದು ಹೌರಾದಿಂದ ಹೊರಡುತ್ತೆ. ನಾವು jajpur ರೋಡ್ನಲ್ಲಿ ಹತ್ಕೊಂಡಿದೀವಿ. ಪೂರಿಗೆ ಸಾಯಂಕಾಲ ಸಂಜೆ ಆರು ಗಂಟೆಗೆ ತಲುಪ್ತೀವಿ.
ಈಗ ಮಧ್ಯಾಹ್ನ ಎರಡೂವರೆ ಆಗಿದೆ. ಸೊ ಆಲ್ಮೋಸ್ಟ್ ನಮ್ಗೆ ತ್ರೀ ಅವರ್ಸ್ ಜರ್ನಿ ಆಗಿರತ್ತೆ. ಇನ್ನು ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ.
ಈ ವಿಡಿಯೋನಲ್ಲಿ ನಿಮಗೆ ಜಾಜ್ಪುರ್ನಲ್ಲಿ ಇರುವ ಗಿರಿಜಾದೇವಿ ದೇವಸ್ಥಾನವನ್ನ ತೋರಿಸಿದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮತ್ತೆ ಶೇರ್ ಮಾಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಭುವನೇಶ್ವರಲ್ಲಿರುವ ಲಿಂಗರಾಜ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಅದ್ರ ಜೊತೆಗೆ ಇನ್ನೂ ಕೂಡ ನಮ್ಗೆ ಕೆಲವೊಂದು ದೇವಸ್ಥಾನಗಳಿದೆ, ಅದಕ್ಕೂ ಕೂಡ ಭೇಟಿ ನೀಡ್ತಾ ಇದ್ದೀವಿ.
ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.
ಜೈ jagannath.